ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಗಲ್ ತ್ರಿಷಾ ರಮೇಶ್. ಇವತ್ತು ನಮ್ಮೊಂದಿಗಿದ್ದಾರೆ celebrity choreographer AbhishekMatad ಅವರು. ಅವರೊಂದಿಗೆ ಒಂದಿಷ್ಟು ಮಜವಾದ ಹರಟೆ ಹೊಡೆಯೋಣ, ಒಂದಿಷ್ಟು ವಿಷಯಗಳನ್ನ ಅವರೊಂದಿಗೆ ಹಂಚ್ಕೊಳ್ಳೋಣ. ಸ್ವಾಗತ ಸರ್ ಕಾರ್ಯಕ್ರಮಕ್ಕೆ. ಆ, abhishekmatad ಅವರ ಕೆರಿಯರ್ ಹಾಗೆ ಅವರು ಹುಟ್ಟಿದ್ದೆಲ್ಲಿ,
ನಾನು ಹುಟ್ಟೂರು ನಾಯಕನಹಟ್ಟಿ, ಅಂದರೆ ಚಿತ್ರದುರ್ಗ ಡಿಸ್ಟಿಕ್ಕು. ಬಟ್ ಬೆಳೆದಿದ್ದೆಲ್ಲ ನಮ್ಮೂರೆಲ್ಲ ದಾವಣಗೆರೆ. ಸೊ ದಾವಣಗೆರೆಯಲ್ಲೇ ನನ್ನ ಸ್ಕೂಲಿಂಗು ಕಾಲೇಜು ಎಲ್ಲ ಆಗಿದ್ದು.
ಎಜುಕೇಶನ್ ಏನು?
B C A, bachelor of computer applications.
B C ಎಗೂ ಡ್ಯಾನ್ಸಿಂಗಿಗೂ ಸಂಬಂಧನೇ ಇಲ್ಲ, ಹೇಗೆ ಶುರು ಆಯ್ತು ಇದು?
ಇಲ್ಲ, ಆ್ಯಕ್ಚುಲಿ ನೋಡಿ, ಅದೇ ಕಾಕತಾಳೀಯನೋ ತಾತ್ಪರ್ಯನೋ ಗೊತ್ತಿಲ್ಲ, ಬಟ್ ನನ್ನ ಓದಿದ್ದು ಪ್ರೊಫೆಷನ್ ಆ್ಯಕ್ಚುಲಿ ನಾನು ಐ ಟಿಲಿ ಕೆಲಸ ಮಾಡ್ತಾಯಿದ್ದೆ ಮುಂಬೈಯಲ್ಲಿ. ಟು ತೌಸಂಡ್ ಟ್ವೆಲ್ ಡಿಗ್ರಿ ಮುಗಿಸಿ ಟು ತೌಸಂಡ್ ತರ್ಟೀನೆಲ್ಲ ನಾನು thirteen fourteen I used to work in I T. ಅದೇನೋ nine to five job work ಆಗಲ್ಲ ಅಂತ ಅನ್ನಿಸ್ತು. ಡಾನ್ಸು ಆ್ಯಕ್ಟಿಂಗು ಇದೇ ಜಾಸ್ತಿ ಎಳೀತಾ ಇತ್ತು. ಸೊ ಆ ಜಾಬ್ಗಿಂತ ಈ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಇತ್ತು ಅಂಥೇಳಿ ಇಲ್ಲಿಗೆ ಶಿಫ್ಟ್ ಆಗಿದ್ದೆ.
ಒಂದು I T ಕಂಪ್ನಿಲಿ ಇದ್ದವರು ಸಡನ್ ಆಗಿ ಡ್ಯಾನ್ಸ್ ಕೊರಿಯೋಗ್ರಫಿಗೆ ಬರ್ತೀನಿ, ಡ್ಯಾನ್ಸ್ ಮಾಡ್ತೀನಿ ಅಂದಾಗ ಮನೇಲಿ ಎಲ್ಲರೂ ಶಾಕ್ ಆಗ್ತಾರೆ. ನಿಮ್ಮ ಮನೇಲಿ ಹೆಂಗಿತ್ತು ರಿಯಾಕ್ಷನ್?
ಏ ಬೇಡ ಬೇಡ ಬೇಡ, ಡಾನ್ಸಲ್ಲಿ ಫ್ಯೂಚರ್ ಇಲ್ಲ, ಸಿನಿಮಾ ಇಂಡಸ್ಟ್ರಿಲಿ ಫ್ಯೂಚರ್ ಇಲ್ಲ. ಸಿ that's beginning ಸ್ಟೇಜಲ್ಲಿ ಎಲ್ಲ ಫೀಲ್ಡಲ್ಲೂ ಹಂಗೆ ಇರುತ್ತೆ. Until unless you show a path, ನೀವು ಆ ದಾರಿ ನಾನು ಕಂಡ್ಕೊಂಡಿದ್ದೀನಿ, ನಾವು ಹುಡುಕೊಂಡಿದ್ದೀನಿ ಅಂತೇಳಿ ನಿಮ್ಮ ತಂದೆ ತಾಯಿಗೆ, ನಿಮ್ಮ ಜೊತೆಲಿರೋರಿಗೆ ನೀವು ಒಂದು ಭರವಸೆ ಮೂಡಿಸಿದ್ರೆ then ನಿಮ್ಮನ್ನು slowly they start believing you.
ಇವಾಗ ಡ್ಯಾನ್ಸ್ ಹೇಗೆ ಇವಾಗ ಕೆರಿಯರ್ ಶುರು ಆಯ್ತು, ಅದಾದ್ಮೇಲೆ ಆಪರ್ಚುನಿಟಿಗಳು ಹೇಗೆ ಬಂತು? ಫಸ್ಟ್ ಸ್ಟಾರ್ಟಿಂಗ್ ಫೇಸ್ ಹೆಂಗಿತ್ತು ನೀವು ಈ ಫೀಲ್ಡಿಗೆ ಬಂದಾಗ?
ಸುಮಾರು ಆಪರ್ಚುನಿಟೀಸ್ಗೋಸ್ಕರ ಕಾದಿರೋದಿದೆ, ರಾತ್ರೋರಾತ್ರಿ ಊರೂರು ಊರೂರು ತಿರುಗಿರೋದಿದೆ, ಸ್ಕೂಲ್ಸ್ ಕಾಲೇಜ್ ಕೊರಿಯೋಗ್ರಫೀಸ್ ಮಾಡಿರೋದಿದೆ. ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಈಗಾದರೂ ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾದಲ್ಲಿ ಶಾರ್ಟ್ ಆದಮೇಲೆ ಶಾರ್ಟ್ ತೆಗಿಬೋದು. We have time to practice. But stage choreography ಎಲ್ಲ ಹೇಗೆ ಅಂದರೆ ಸ್ಟಾರ್ಟಿಂದ ಎಂಡ್ ತನಕ ಒಂದೇ ಟೇಕ್. ನೀವು ಮಿಸ್ಟೇಕ್ಸ್ ಮಾಡಿ ಸರಿಯಾಗಿ ಮಾಡಿ ಏನೇ ಮಾಡಿ ನೀವು ಅಲ್ಲಿ ಪ್ರೂವ್ ಮಾಡ್ಕೋಬೇಕು. ಸೊ ಅಲ್ಲಿ ಸ್ಟೇಜಿಂದ ಪ್ರೂವ್ ಮಾಡ್ಕೋತಾ ಮಾಡ್ಕೋತಾ cinema, album songs, music videos ಈ ಥರದ್ದು ಒಂದಷ್ಟು ಶುರುವಾಗಿದೆ.
ಫಸ್ಟ್ ಸ್ಟೇಜ್ ಪ್ರೋಗ್ರಾಮ್ ಯಾವುದು ಸರ್?
ಗಣಪತಿ ಹಬ್ಬ. ಗಣಪತಿ ಹಬ್ಬ ಅಂದರೆ ನಮಗೆ I think ನಾನು ಎಲ್ಲಿ ತಮಟೆ ಶಬ್ದ ಕೇಳಿದ್ರು ಹೋಗ್ಬಿಡ್ತಿದ್ದೆ. ಈಗೂ ಹೋಗ್ತೀನಿ ನಾನು. ಈಗೂ ಎಲ್ಲಾದರೂ ತಮಟೆ ಶಬ್ದ ಎಲ್ಲೇ ಕೇಳಿ ಹೋಗ್ಬಿಡೋದು, ನನ್ನ ಬಾಡಿ ನಿಲ್ಲಲ್ಲ. I mean ನಂದಲ್ಲ, ಎಲ್ಲ ಡಾನ್ಸರ್ಸು ಎಲ್ಲ ಕೊರಿಯೋಗ್ರಫರ್ಸ್ದು ಹಂಗೆ, ನಮ್ಮದು ಹಂಗೆ ಶುರುವಾಗಿದೆ.
ಫಸ್ಟ್ ಫ್ಯಾಮಿಲಿಲಿ ಸಪೋರ್ಟ್ ಮಾಡಿದ್ ಯಾರು? ಓಕೆ ಗೋ ಹೆಡ್, ನೀನ್ ಮಾಡು, ನಿನ್ ಕೈಲಿ ಆಗುತ್ತೆ ಅಂತ ಹೇಳ್ದವ್ರು ಯಾರು?
ಹಂಗೆ ನೋಡಿದ್ರೆ ಎಲ್ಲರೂ ತುಂಬ ಸಪೋರ್ಟಿವೇ ನಮ್ಮ ಮನೇಲಿ. ಒಂದಲ್ಲ ಒಂದಿನ ನೀನು ಏನೋ ಅಚೀವ್ ಮಾಡ್ತೀಯ ಅನ್ನೋದು ನಮ್ಮ ಮನೇಲಿ ಮುಂಚೆಯಿಂದನೂ ನಂಬಿದ್ರು. ನಾನು ನಾನು ಸುಮ್ಮನೆ ನನ್ನ ಪೇರೆಂಟ್ಸ್ ಸಪೋರ್ಟ್ ಮಾಡಿಲ್ಲ ಅಂದರೆ ತುಂಬ ದೊಡ್ಡ ತಪ್ಪಾಗ್ಬಿಡುತ್ತೆ. ನನ್ನ ಪೇರೆಂಟ್ಸ್ ನನಗೆ ದೊಡ್ಡ ಶಕ್ತಿ, ದೊಡ್ಡ ಸಪೋರ್ಟ್ ಸಿಸ್ಟಮ್. ನಮ್ಮ ತಾಯಿ, ನಮ್ಮ ತಂದೆ, ಸ್ಪೆಷಲಿ ನನ್ನ ಆಬ್ಸೆನ್ಸಲ್ಲಿ ನಮ್ಮ ಅಣ್ಣ, ನನ್ನ ತಂಗಿ. ಸೊ ಈ ನಾಲ್ಕು ಜನ ಅದ್ಭುತವಾಗಿ ಸಪೋರ್ಟ್ ಮಾಡಿರೋದಕ್ಕೆ.
ಅವ್ರಿಗೆಲ್ಲ ಇವಾಗ ಖುಷಿ ಇದೆ ನಿಮ್ಮ ಕೊರಿಯೋಗ್ರಫಿ ನೋಡಿ.
ಡೆಫಿನೆಟ್ಲಿ ಡೆಫಿನೆಟ್ ಡೆಫಿನೆಟ್ಲಿ
ಅವರು ನಿಮ್ಮ ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲದನ್ನು ನೋಡಕ್ ಬರ್ತಾರಾ?
ಅದೊಂದು ಅದೊಂದು ನೋಡಲ್ಲ, ಅದೊಂದು ಬರಲ್ಲ, ಅದೇನೋ ಟೈಮ್ ಕೂಡ ಬರಲ್ಲ. ಯಾವುದೋ ಒಂದು ಎರಡು ಪ್ರೋಗ್ರಾಮಿಗೆ ಬಂದು ನೋಡ್ತಾರೆ. ನೋಡಿರೋ ಪ್ರೋಗ್ರಾಮ್ನ ತುಂಬ ಖುಷಿಯಿಂದ ನೋಡ್ತಾರೆ. They'll celebrate it. ನಾ ಅವ್ರು ನಮ್ಮ ಅಮ್ಮ ಎಲ್ಲ ಬಂದ್ಬಿಟ್ರೆ ನಮ್ಮ ಅಮ್ಮ ನಮ್ಮ ಅಪ್ಪಾಜಿ ಇಬ್ಬರು ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಅಣ್ಣ ಎಲ್ಲ ಹಾಂ ಓಕೆ ಗುಡ್ ಗುಡ್ ಅಷ್ಟೇ, ಬಟ್ ಒಳಗೆ ಖುಷಿ ಪಡ್ತಾನೆ ಅವನು.
ಯಾವತ್ತೂ ಅಪ್ಪ ಅಮ್ಮ ಬೈದಿಲ್ಲ ಎಷ್ಟು ಡ್ಯಾನ್ಸ್ ಅಂತ ಮಾಡ್ತೀಯ ಸಾಕು ಬಿಡು ಅಂತ?
ಬೈ ಬೈ ಬೈದಿರ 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 ಸರಿಯಾಗಿ ಬೈಸ್ಕೊಂಡಿದ್ದೀನಿ. ನೀವು ಇಲ್ಲ ನಾನು ಬೆಳಿತೀನಿ, ನಾನು ಇದರಲ್ಲೇ ಏನೋ ಆಗ್ತೀನಿ, ಇದರಲ್ಲಿ ನಿಂತ್ಕೋತೀನಿ ಅನ್ನೋ ಒಂದು ಭರವಸೆ ನೀವು ನಿಮ್ಮ ತಂದೆ ತಾಯಿ ಕೊಟ್ಟರೆ, so slowly things will come on path.
First movie ಯಾವುದು ಸರ್ ನಿಮ್ಮದು ಕೊರಿಯೋಗ್ರಫಿ?
ಮಾತುಕತೆ ಅಂತ ಒಂದು ಸಿನಿಮಾ ಮಾಡಿದೆ, ಲಕ್ಕಿ ಅಂತ ಹೇಳಿ ಡೈರೆಕ್ಟರ್ ಸರ್. ಸೊ ಅವ್ರ ಮುಖಾಂತರ ಸಿಕ್ಕಿರೋ ಆಪರ್ಚುನಿಟಿ.
ಬಿಗ್ಗೆಸ್ಟ್ ಮೂವಿ ನೀವು ಮಾಡಿರೋದು?
ಬಿಗ್ಗೆಸ್ಟ್ ಮೂವಿ ಒಂದಷ್ಟು ಮಾತುಕತೆಯಲ್ಲಿದೆ, ಒಂದಷ್ಟು ಕೆಲಸ ನಡೀತಾ ಇದೆ. ಕನ್ನಡ ತಮಿಳು ಎರಡೂ ಆಗಿದೆ. ಆ್ಯಂಡ್ ಈಗ ಲೇಟೆಸ್ಟಾಗಿ ಮಾಡ್ತಾ ಇರೋದು ಮೊನ್ನೆ ಅಷ್ಟೇ ಅನೌನ್ಸ್ ಆಯಿತು, ಮಿಸ್ಟರ್ ಜಾಕ್ ಅಂತ ಹೇಳಿ. ಸೊ ಗುರುನಂದನ್ ಸರ್ ಪ್ರೊಡಕ್ಷನ್ ಹೌಸಲ್ಲಿ. ಸೊ ಅವರೇ ಆ್ಯಕ್ಟರ್. ಸೊ ಅವ್ರಿಗೆ ಒಂದು ಟೈಟಲ್ ಟ್ರ್ಯಾಕ್.
ನಿಮಗೆ ಈಗ ಎಲ್ರಿಗೂ ಒಬ್ಬೊಬ್ರು ಗುರು, ಒಬ್ರೊಬ್ರು ಇನ್ಸ್ಪೈರ್ ಅಂತ ಇರುತ್ತೆ. ನಿಮಗೆ ಡ್ಯಾನ್ಸಿಂಗ್ ಯಾರು ಇನ್ಸ್
ಸಿ ನನಗೆ ಹಂಗೆ ಪರ್ಟಿಕ್ಯುಲರಿ ನಂಗೆ ಯಾರೂ ಹೇಳ್ಕೊಡ್ಲಿಲ್ಲ ಡಾನ್ಸ್. ನಾನು ವಿನೋದ್ ರಾಜ್ ಸರ್ದು ಒಂದು ಡಾನ್ಸ್ ಡಾನ್ಸ್ ರಾಜ ಡಾನ್ಸ್, ಅದರಲ್ಲಿ ಒಂದು ಲೈನ್ ಇದೆ, ನಾನೊಬ್ಬ ಡಾನ್ಸರ್ ನನಗಿಲ್ಲ ಮಾಸ್ಟರ್ ಅನ್ನೋದು. ಆ ಥರ ನನ್ಗೆ ಯಾರು ಮಾಸ್ಟರ್, ನನ್ನಂತ ನನಗೆ ಯಾರನ್ನ ಗುರು ಸಿಕ್ಬಿಟ್ಟಿದ್ರೆ ನಾವು ಇನ್ನೂ ಒಂದಷ್ಟು ಹತ್ತು ಹೆಜ್ಜೆ ಮುಂದೆಲ್ಲ ಹೋಗ್ತಿದ್ವಿ ಅನ್ನೋ ಒಂದು ಆಸೆ. ಬಟ್ ನಾನು ಫಾಲೋ ಮಾಡೋದು ನಮ್ಮ ಹರ್ಷ ಮಾಸ್ಟ್ರು. ಸೊ ಅವರು ನಾನು ತುಂಬ ವರ್ಷಗಳಿಂದ ಫಾಲೋ ಮಾಡ್ಕೊಂಬಂದೀನಿ. ಅವರು ನನ್ನ ಗುರುಗಳು ಸಮಾನ. ಆ್ಯಂಡ್ ಆಲ್ಸೋ ಶಶಿ ಮಾಸ್ಟರ್, ನಾನು ಸ್ಟೇಜ್ ಅಲಂಕರಿಸೋದನ್ನ ಅವರಿಂದ ಕಲ್ತಿದ್ದೀನಿ. ಸೊ ಅಲ್ಲಿಂದ ಕಲ್ತ್ಕೋತಾ ಬಂದು ಒಂದಷ್ಟು ಜನ ನಮಗೆ ಗುರುಗಳಾಗಿ ನಿಂತ್ಕೊಂಡಿದ್ದಾರೆ. ಅವ್ರು ನಮಗೇನು ಹೇಳ್ಕೊಟ್ಟಿಲ್ಲ, ಏನು ಮಾಡಿಲ್ಲ ಅನ್ನೋದಕ್ಕಿಂತ ಅವ್ರು ಮಾಡಿರೋದನ್ನೇ ನಮ್ಮನ್ನೆಲ್ಲ ಕಲಿಯೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇದ್ದಾರೆ? ಅಭಿಷೇಕ್ ಅವರು ತುಂಬಾ ಫುಡ್ಡಿನ?
ಫುಡ್ಡಿ ಏ ಮುಂಚೆ ಎಲ್ಲ ಇತ್ತು, ಈಗೆಲ್ಲ ಏನು ಸಿಗುತ್ತೋ ಅದು ಫುಡ್, ಇಂಥದೇ ಬೇಕು ಅಂಥದ್ದೇ ಬೇಕನ್ನೋ ಸ್ವಲ್ಪ ಡಯಟ್ ಕಾನ್ಷಿಯಸ್. ಯಾಕಂದರೆ ಆನ್ ಫ್ಲೋರ್ ಡಾನ್ಸ್ ಮಾಡ್ತಾ ಇರ್ಬೇಕಂದ್ರೆ we need some protein. So ಒಂದಷ್ಟು ಇಂಟೇಕ್ ನೀಟಾಗಿ ತೊಗೋತೀವಿ ಅಷ್ಟೇ.
ಇತ್ತೀಚೆಗೆ ನಿಮ್ಮ ಮ್ಯಾಕ್ಸ್ ಇವೆಂಟ್ ನೋಡಿದೆ. ಮ್ಯಾಕ್ಸ್ ಇವೆಂಟಲ್ಲಿ ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಅದು ಹೇಗಿತ್ತು ಸರ್ ಸುದೀಪ್ ಸರ್ ಇವೆಂಟಲ್ಲಿ ನೀವು ಕೊರಿಯೋಗ್ರಫಿ ಮಾಡೋದು?
ಅಮೇಝಿಂಗ್ ಎಕ್ಸ್ಪೀರಿಯನ್ಸ್, ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಈ ಹಿಂದೆ ಕಾಟೇರ ಅಂತೇಳಿ ಒಂದು ಮಾಡಿದ್ವಿ.
ಹಾ, ನೋಡಿದ್ದೀನಿ.
ಸೊ ಕಾಟೇರ ಆದಮೇಲೆ same organising team C K D C Raghavendra ಅವರು ನಮ್ಮ ತುಂಬ ಆತ್ಮೀಯ ಗೆಳೆಯ. ಸೊ ಅವ್ರ ಮುಖಾಂತರ ಈ ಆಪರ್ಚುನಿಟಿ.
ಅವ್ರ ಜೊತೆ ಎಲ್ಲ ನಾವು ಕೆಲಸ ಮಾಡ್ತೀನಿ, ಮಾಡಬೇಕು ಅನ್ನೋ ಹಂಬಲ ಆಸೆ ಇದೆ ಅಂತೇಳಿ. ಆ್ಯಂಡ್ ಸದ್ಯದ ಮಟ್ಟಿಗೆ ಒಂದು ಪ್ರೀ ರಿಲೀಸ್ ಈವೆಂಟಲ್ಲಿ ಒಂದಷ್ಟು ಆರ್ಟಿಸ್ಟಿಗೆ ಕೊರಿಯೋಗ್ರಫಿ ಮಾಡಿ ನಾನು ಕೂಡ ಪರ್ಫಾರ್ಮ್ ಮಾಡೋ ಅಂಥ ಒಂದು ಅವಕಾಶ ಸಿಕ್ತು. So I am happy.
ಇವಾಗ ನೆಕ್ಸ್ಟ್ ಇಂಥವ್ರ ಜೊತೆ ಮಾಡ್ಲೇಬೇಕಪ್ಪ ಅನ್ನೋದೊಂದು ಒಂದು ಡ್ರೀಮ್ ಇದೆ ಅನ್ನೋದಾದ್ರೆ?
ನನಗೆ ಆ ಥರ ಡ್ರೀಮ್ ಇದ್ದಿದ್ದು ಒಂದು, I have to choreograph my idol Appu ಸರ್ಗೆ ನಾನು ಡಾನ್ಸ್ ಕೊರಿಯೋಗ್ರಫಿ ಮಾಡಬೇಕು ಅನ್ನೋದು ನನ್ನ ತುಂಬ ಆಸೆ ಇತ್ತು. ಬಟ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ನನ್ನ ಕೆಲಸ ಅವ್ರು ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ, ಅದೊಂದು ಭಾಗ್ಯ ನನಗೆ. ಸೊ ನನ್ನ ಒಂದು ಎರಡು ಮೂರು ಕೆಲಸ ನೋಡಿ ಮೆಚ್ಕೊಂಡು ಚೆನ್ನಾಗಿ ಆಗ್ತದೆ ನಿಮಗೆ, ಒಳ್ಳೇದಾಗಲಿ ಅಂತೇಳಿ ವಿಶ್ ಮಾಡಿದ್ದಾರೆ. ಸೊ ಅದಷ್ಟು ಆಶೀರ್ವಾದ ಸಾಕು ನಮಗೆ.
ಮೂವಿ ಆಫರ್ ಏನಾದ್ರು ಬಂದಿದೆಯಾ ಸರ್? ಎಷ್ಟು ರಿಜೆಕ್ಟ್ ಮಾಡಿದ್ದೀರಾ?
ಎ ಸಿ ರಿಜೆಕ್ಟ್ ಅನ್ನೋದಂತ ಏನೂ ಇರಲ್ಲ. ಈಗ ಸುಮಾರು ಇದೆ, ಸುಮಾರು ಒಂದಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಒಂದಷ್ಟು ಸಿನಿಮಾ ರಿಲೀಸ್ ಆಗಿದೆ. ಈಗ ಒಂದಷ್ಟು ಭುವನಂ ಗಗನಂ ಅಂತ ಹೇಳಿ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಇದೆ. ಸೊ ಫೆಬ್ರವರಿ ಫೋರ್ಟೀನ್ತ್ ಆ ಸಿನಿಮಾದಲ್ಲಿ ನಾನು ನಾಯಕ ನಟನ ಸ್ನೇಹಿತನ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಮ್ಯೂಸಿಕ್ ವೀಡಿಯೋಸಲ್ಲಿ ಸುಮಾರು ನೀವು ನೋಡಿರ್ತೀರ, ಎಲ್ಲ ಮ್ಯೂಸಿಕ್ ವೀಡಿಯೋಸ್ ಸುಮಾರು ಮಾಡಿದ್ದೀನಿ.
ಕೊರಿಯೋಗ್ರಾಫರ್ ಅಲ್ಲ ಆಗಿ ಇನ್ ಮುಂದೆ ಹೀರೋ ಆಗಿ ನಾವು ಬೆಳ್ಳಿ ಪರದೆ ಮೇಲೆ ನೋಡ್ಬೋದಾ?
ಅದು ಗೊತ್ತಿಲ್ಲ, because ಈಗ ಮುಂಚೆ ನಾನು ಬಂದಿದ್ದೆ ಡಾನ್ಸ್ ಬ್ಯಾಕ್ಗ್ರೌಂಡಿಂದ, ಡಾನ್ಸರ್ ಆಗಬೇಕು, ಒಬ್ಬ ಕೊರಿಯೋಗ್ರಾಫರ್ ಆಗಬೇಕು, ಸರಿಯಾಗಿ ಡಾನ್ಸ್ ಮಾಡಬೇಕು ಅನ್ನೋದಿತ್ತು. ಅದು ಆಗ್ತಾ ಆಗ್ತಾ ಯಾರೋ ಏ ಒಂಚೂರು ಗಡ್ಡ ಬಿಟ್ಬಿಡು, ಒಂಚೂರು ಕೂದಲು ಬಿಡು, ನೀನು ಚೆನ್ನಾಗಿದೆಯಾ, ಮೀಸೆ ತೆಗಿ, ಅದು ಮಾಡು ಇದು ಮಾಡು ಅಂತೇಳಿ ನನ್ನ ಆ್ಯಕ್ಟಿಂಗ್ ಫೀಲ್ಡಿಗೆ ಸೇರಿಸಿದ್ರು. ಆ್ಯಂಡ್ ಮುಂಚೆಯಿಂದನೂ ಸಿಕ್ಕಾಪಟ್ಟೆ ತುಡಿತಾ ಈ ಕುಣಿಯೋದು, ಆ್ಯಕ್ಟಿಂಗ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಸೊ ಅದು ಹಂಗೆ ಆಗ್ತಾ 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 ಇವಾಗ ಎರಡು ಪ್ಯಾರಲಲ್ಲಿ ಹೋಗ್ತಾ ಇದೆ. But more focus is on my choreography.
ಈಗೆಲ್ಲ ನಾವು ನಾರ್ಮಲ್ ಆಗಿ ಬೆಳಗ್ಗೆ ಎದ್ದ ತಕ್ಷಣ ಬೆಡ್ಡಿಂದ ನಾರ್ಮಲ್ ಆಗಿ ಎದ್ದೇಳ್ತೀವಿ. ನೀವು ಆಸ್ ಎ ಕೊರಿಯೋಗ್ರಾಫರ್ ನೀವು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಆ ಥರ ಎದ್ದೇಳೋದು ಏನಾದ್ರು ಇದೆಯಾ ಸರ್?
ಮಲಗಿದಾಗ ಮಲಗಿದಾಗೇ ಡ್ಯಾನ್ಸ್ ಮಾಡ್ತಾ ಇರ್ತೀವಿ, ಎಲ್ಲ ಮ್ಯೂಸಿಕ್ ಇದೆ, ಆ ಮ್ಯೂಸಿಕ್ಕೇ ಡ್ಯಾನ್ಸ್ ಆಡ್ತಾ ಇರ್ತೀವಿ. So it's it's quite common.
ಈಗ ಇವಾಗ ನೀವು ಡ್ಯಾನ್ಸ್ ಶೋಸ್ ಎಲ್ಲ ನೋಡ್ತೀರಾ ಸರ್? ಈಗ ತುಂಬಾ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ, ಡ್ಯಾನ್ಸ್ ಶೋ ನೋಡ್ತೀರಾ. ಅಲ್ಲಿ ಒಂದು ಟಾಕ್ ಇದೆ, ಫೇವರಿಸಮ್ ಇದೆ, ಅವ್ರನ್ನ ವಿನ್ ಮಾಡ್ತಾರೆ, ಆ ಥರ ಇದೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನೋಡಿ, ನಾನು ನಾನು ಹೇಳೋದೇನು ಗೊತ್ತಾ, ಈಗ ಒಂದು ಗಾದೆನೇ ಇದೆ, ಕುಣಿಯಕ್ಕೆ ಬರ್ಲಿಲ್ದವ್ರಿಗೆ ನೆಲ ಡೊಂಕು ಅಂತಾರೆ ಅಲ್ವಾ? ಸೊ ನಿಮ್ಮ ಹತ್ರ ಒಂದು ನಿಜವಾದ ಟ್ಯಾಲೆಂಟ್ ಇದೆ ಅಂದರೆ ಆ ವೇದಿಕೆನೇ ನಿಮಗೆ ಗಿಫ್ಟ್ ಆಗಿರುತ್ತೆ. ಅದನ್ನ ನೀವು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದೀರಿ ಅಂದರೆ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕು. ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಂಡ್ರೆ ಜನ ಆಬ್ವಿಯಸ್ಲಿ ಜಡ್ಜಸ್ಸು ಜನ ಯಾರು ಚೆನ್ನಾಗಿ ಮಾಡ್ತಾರೋ ಅವರಿಗೆ ಓಟ್ ಹಾಕೋದು, ಅವ್ರನ್ನೇ ಗೆಲ್ಸೋದು. ಯಾರೋ ನೀವು ಇಲ್ಲಿವರೆಗೂ ಒಂದು ಹಿಸ್ಟ್ರಿ ತೆಗೆದು ನೋಡಿ, ಯಾರು ಚೆನ್ನಾಗಿ ಡಾನ್ಸೇ ಮಾಡಿಲ್ಲ ಅಂಥವ್ರನ್ನ ಎಲ್ಲರೂ ಫಸ್ಟ್ ಪ್ಲೇಸ್ ಕೊಟ್ಟಿದ್ದಾರ? ಅದು ಒಂದು ಬೇಜಾರಿಗೆ ಆರ್ಟಿಸ್ಟ್ಗಳು ಹಂಗೆ ಬೇಜಾರಿಗೋಸ್ಕರ ಆ ಮಾತು ಹೊರಗಡೆ ಹಾಕ್ತಾರೆ ಹೊರತು ಉದ್ದೇಶಪೂರ್ವಕ ಯಾರೂ ಹೇಳಿರೋದು ಇಲ್ಲ.
ನಿಮಗೆ ಡಿ ಕೆ ಡಿ ಆಫರ್ ಬಂದಿಲ್ವಾ ಸರ್? ಕೊರಿಯೋಗ್ರಫಿ ಮಾಡೋದಕ್ಕೆ?
ಡಿ ಕೆ ಡಿ, ಸೈ, ಕುಣಿಯೋಣ ಬಾರ, ಈ ಥರದ್ದೆಲ್ಲ ಕಾರ್ಯಕ್ರಮಗಳನ್ನ ನಾನು ಮಾಡಿಕೊಂಡೆ ಇಲ್ಲಿಗೆ ಬಂದಿರೋದು. ಆಮೇಲೆ ಒಂದು ಅಸಮಾಧಾನ ಇದೆ, ನಾನು ಹಲವಾರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ, ಅಲ್ಲಿ ನಾವು ಸೆಲೆಕ್ಟ್ ಆಗಿರಲ್ಲ, ಆ ಯಾಕೆ ಅಂತ ರೀಸನ್ ಇರೋದಿಲ್ಲ, ಅದ್ರ ಹಿಂದೆ ಬೆನ್ನತ್ತಕ್ಕೆ ಇಲ್ಲ, ಇನ್ನೊಂದು ದಾರಿ ಇದ್ದೇ ಇರುತ್ತೆ, ಆ ದಾರಿಲಿ ನಾವು ಪ್ರೂವ್ ಮಾಡ್ಕೊಳ್ಳೋಣ ಅಂತೇಳಿ ಅದು ಹಂಗಂಗೆ ಹಂಗಂಗೆ ಇಲ್ಲಿ ತನಕ ಬಂದು ನಿಲ್ಲಿಸಿದೆ.
ಇವಾಗ ಟ್ರೆಂಡಿಂಗ್ ಅಲ್ಲಿರೋದು ಬಿಗ್ ಬಾಸ್. ನಿಮ್ಗೆ ಏನಾದ್ರು ಬಿಗ್ ಬಾಸ್ ಕಡೆಯಿಂದ ಆಫರ್ ಬಂದಿತ್ತಾ?
ಯಾವುದೊಂದು ಎರಡು ಮೂರು ಸಲ ಹಿಂಗೆ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಏನೇನೋ ವೈರಲ್ ಆಗಿತ್ತು, abhishekmatad ಹೋಗ್ತಾರೆ, ಸೋಷಿಯಲ್ ಮೀಡಿಯಾ ರೆಕಗ್ನೈಸೇಷನ್ ಏನೋ ರೆಪ್ರೆಸೆಂಟೇಟಿವ್ ಆಗಿ. ನನಗೆ ಯಾವುದೇ ರೀತಿ ಕಾಲ್ಸ್ ಬಂದಿಲ್ಲ, ನನಗೆ ನಾನು ಎಲ್ಲೂ ಅಫಿಷಿಯಲಿ ಎಲ್ಲೂ ಆಗಲಿಲ್ಲ.
ಇವಾಗ ಮುಂದೆ ಬಿಗ್ ಬಾಸ್ ಚಾನ್ಸ್ ಬಂದ್ರೆ ಹೋಗ್ತೀರಾ?
ಬಂದಾಗ ನೋಡೋಣ, because ಅದು ಅದ್ರ ಮೇಲೆ ನನಗೇನು ಅಷ್ಟೊಂದು ಇದಿಲ್ಲ, ಒಲವಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಏನಿತ್ತು ಅಂದರೆ ಏನೋ ಹೇಳ್ತಾರೆ ಮಾಡ್ತಾರೆ, ಒಂದು ಯಾವುದೋ ಒಂದು ಕಾಲು ಬಂದಿತ್ತು, ಒಂದು ವೀಡಿಯೋ ಎಲ್ಲ ಕಳಿಸಿ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ಅದರಿಂದ ಏನು ಸರಿಯಾಗಿ ರೆಸ್ಪಾನ್ಸ್ ಬಂದಿರಲಿಲ್ಲ. ನೋಡೋಣ, ಆ ಥರದ್ದು ಏನಾದರೂ ಬಂದು ಅಫಿಷಿಯಲ್ ಆಗಿ ಏನಾದರೂ ಕರೆದ್ರೆ ಅವತ್ತಿನ ದಿವಸ ಮನಸ್ಥಿತಿ ಹೇಗಿರುತ್ತೆ ಅದನ್ನ ನೋಡ್ಕೊಂಡು ಯೋಚನೆ ಮಾಡೋಣ.
ನಿಮ್ ಲೈಫಲ್ಲಿ ಒಂದು ಇದು ನನ್ನ ಲೈಫಲ್ಲಿ ವರ್ಸ್ಟ್ ಸಿಚುವೇಶನ್ ಅಪ್ಪ ಅಂತ ಟೈಮಲ್ಲೆಲ್ಲ ಹೆಂಗ್ ಫೇಸ್ ಮಾಡಿದ್ದೀರಾ?
ಸಿಕ್ಕಾಪಟ್ಟೆ ವರ್ಸ್ಟ್, ಎಲ್ಲರ ಜೀವನದಲ್ಲಿ ವರ್ಸ್ಟ್ ಬೆಸ್ಟ್ ಎಲ್ಲ ಇರುತ್ತೆ. ವರ್ಸ್ಟಲ್ಲಿ ಕುಗ್ಗಬಾರ್ದು, ಯಾವತ್ತೂ ವರ್ಸ್ಟಲ್ಲಿ ತಲೆಗೆಡಿಸ್ಕೋಬಾರ್ದು, ಹಿಂಜರಿಬಾರ್ದು. See, I always believe in don't give up. ಆ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ನ ಕಲ್ಟಿವೇಟ್ ಮಾಡ್ಕೊಂಡಿರೋದಕ್ಕೆ ಇಷ್ಟು ದೂರ ಬರಲಿಕ್ಕೆ ಸಾಧ್ಯ ಅನ್ನೋದು ಒಂದು ಒಂದು ಯಾವತ್ತು ಏನೇ ಆದರೂ don't give up.
Energy ಅಂತ ಈಗ ಓ ಇದು ನನ್ನ ಎನರ್ಜಿ ಡ್ಯಾನ್ಸಲ್ಲಿ ಇದು ನನಗೆ ಇರಲೇಬೇಕಪ್ಪ ಅನ್ನೋದೇ ಏನಿಲ್ಲ.
ಇಲ್ಲ, ಡಾನ್ಸ್ ಅಂದ್ರೆ ಎನರ್ಜಿ, ಎಕ್ಸ್ಪ್ರೆಷನ್ಸು ಆ ಆ ಇದ್ದೇ ಇರಬೇಕು. ಡಾನ್ಸಿಗೆಲ್ಲ ಬೇಕು. ಫ್ಲೋರ್ ಮೇಲೆ ಹಂಗಿರ್ತೀವಿ, ಫ್ಲೋರಿಂದ ಹೊರಗಡೆ ಸ್ವಲ್ಪ ಕಾಮ್. ಮುಂಚೆ ಇದ್ದಿದ್ದಕ್ಕಿಂತ ಇವಾಗ ಒಂದು ಸ್ವಲ್ಪ ಕಾಮಾಗಿದ್ದೀವಿ.
ಕೊರಿಯೋಗ್ರಾಫರ್ ಆದ್ರಿ, ಈ ಡ್ಯಾನ್ಸ್ ಸ್ಟುಡಿಯೋ ಮಾಡ್ಕೊಂಡು ಟೀಚರ್ ಆಗ್ಬೇಕು ಅಂತ ಯಾವಾಗ ಅನ್ನಿಸ್ತು?
ಇದು ನಾನು ಎರಡು ಸಾವಿರದ ಎಂಟು ಒಂಬತ್ತು ನಾನು ಸ ಓದ್ತಾ ಇರಬೇಕಾದ್ರಿಂದನೇ ನಾನು ದಾವಣಗೆರೆಯಲ್ಲಿ ಡಾನ್ಸ್ ಕ್ಲಾಸ್ ಇತ್ತು. ಸೊ ಎರಡು ಸಾವಿರದ ಒಂಬತ್ತರಿಂದ ಡಾನ್ಸ್ ಟ್ಯೂಟರ್ ಆಗಿ, ಡಾನ್ಸ್ ಟೀಚರ್ ಆಗಿ I started working. ಆವಾಗ ನಾನು ಡಾನ್ಸರು ಇದ್ದೆ, I use to choreograph, ಅದು ಎರಡು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ದು. ಒಂದು ಎಂಟತ್ತು ವರ್ಷ ದಾವಣಗೆರೆಯಲ್ಲಿ ಮಾಡಿ then ಬೆಂಗಳೂರಿಗೆ ಬಂದಿದ್ದು ನಾನು.
ಇಲ್ಲಿ ಎಷ್ಟು ಜನ ಬರ್ತಾರೆ?
ಇಲ್ಲೊಂದು ತರ್ಟಿ ಫೈವ್ ಫಾರ್ಟಿ ಮೆಂಬರ್ಸ್ ಇದ್ದಾರೆ.
ಎಲ್ಲ ಮಕ್ಕಳೇ.
ಮಕ್ಕಳು ಮಕ್ಕಳು ಸೀನಿಯರ್ಸ್ ಇದ್ದಾರೆ, ಸೀನಿಯರ್ಸ್ ಒಂದು ಹತ್ತು ಹನ್ನೆರಡು ಜನ ಇದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮೇಜರಾಗಿ ಇಲ್ಲಿ ಸೆಲೆಬ್ರಿಟೀಸ್ ಟ್ರೈನಿಂಗ್ ಆಗುತ್ತೆ. ಸೊ ಒಂದಷ್ಟು ಜನ ಆರ್ಟಿಸ್ಟ್ಗಳಿಗೆ ಪರ್ಸ್ನಲ್ ಟ್ರೈನಿಂಗ್ ಇರುತ್ತೆ, ಒಂದಷ್ಟು ಜನ ಶೋಸಿಗೆ ಪರ್ಸ್ನಲ್ ಟ್ರೈನಿಂಗ್ ಇರುತ್ತೆ. ಆ್ಯಂಡ್ ನಮ್ಮ ಸಿನಿಮಾಗೆ ಸಂಬಂಧಪಟ್ಟ, ಎಲ್ಲಿ ಕೊರಿಯೋಗ್ರಫಿಗೆ ಸಂಬಂಧಪಟ್ಟ ಮೀಟಿಂಗ್ಸಿಗೆ ಒಂದು ಆಫೀಸ್ ಥರ.
ಡ್ಯಾನ್ಸ್ ಬಿಟ್ಟು ಬೇರೆ ಏನ್ ಟ್ಯಾಲೆಂಟ್ ಇದೆ ಅಭಿಷೇಕ್ ಅವ್ರಿಗೆ?
ನಾನು ಮಲ್ಟಿ ಟ್ಯಾಲೆಂಟೆಡ್ ರೀ, ನಾನು ಸಿಕ್ಕಾಪಟ್ಟೆ ಮಲ್ಟಿ ಟ್ಯಾಲೆಂಟೆಡ್. ಒಂಥರ ಏನು ಗೊತ್ತಾ, I am very proud of myself. ನನ್ನ ಬೆಸ್ಟನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. I am good at dancing, choreographing, editing, ಏನೋ directing, script writing. I am good at everything in my perspective. ತುಂಬ ಜನ ರೆಕಗ್ನೈಸ್ ಮಾಡಿರೋದು ಒಂದಷ್ಟು ಈ ಥರದ ವಿಷಯಗಳಲ್ಲಿ.
ಬಟ್ ಒಂಥರ ಹಂಗಾರೆ ಅಭಿಷೇಕ್ ಅವ್ರನ್ನ ಬರೀ ಕೊರಿಯೋಗ್ರಾಫರ್ ಅಲ್ಲ, ಮಲ್ಟಿ ಟ್ಯಾಲೆಂಟೆಡ್ ಅಭಿಷೇಕ್ ಅವ್ರ ಅಂತ ಕರೆಯೋಕ್ಕಾಗಲ್ಲ.
<laughs> ಇಲ್ಲ ಇಲ್ಲ, ಖಂಡಿತ. ನಮಗೂ ಸಿ ಒಬ್ಬ ಒಳಗಡೆ ಇರೋ ಕಲಾವಿದ ಇದ್ದಾನೆ, ಒಳಗಡೆ ಇರೋ ಡಾನ್ಸರ್ ಇದ್ದಾನೆ, ಎಲ್ಲೆಲ್ಲಿ ಯಾರ್ಯಾರು ಬರಬೇಕು ಆಟೋಮೆಟಿಕ್ ಆಗಿ ಬಂದ್ಬಿಡ್ತಾರೆ.
ಬೆಳಿಗ್ಗೆ ಎದ್ದೇಳೋದ್ರಲ್ಲಿ ಲೇಸಿನಾ ಅಥವಾ ಬೇಗ ಎದ್ದೇಳ್ತೀರಾ?
ಲೇಜಿ ಟು ಬಿ ಫ್ರ್ಯಾಂಕ್. ಕೆಲಸ ಇದ್ರೆ ಮಾತ್ರ ಜಲ್ದಿ ಎದ್ದೇಳ್ತೀನಿ, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಲೇಜಿ.
ಟು ಬಿ ಫ್ರ್ಯಾಂಕ್, ಸುಮ್ಮನೆ ಸುಳ್ಳು ಹೇಳ್ಬಾರ್ದು. ಏ ಆರು ಗಂಟೆಗೆ ಎದ್ಬಿಡ್ತೀನಿ ಗುರು ನಾನು, ವಾರ ಕೆಲಸ ಇದ್ದರೆ ಪ್ರಾಪರ್ ಇನ್ ಟೈಮ್.
ಮನೇಲಿ ಯಾರು ತುಂಬಾ ಬೈತಾರೆ ನಿಮ್ಗೆ, ಅಪ್ಪನ ಅಮ್ಮನ?
ಇಬ್ರು ಭಯಲ್ಲ ನನಗೆ, ಇಬ್ರು. I am very much ಸಿಕ್ಕಾಪಟ್ಟೆ ಲಕ್ಕಿ. ನಮ್ಮ ಅಪ್ಪ ಅಮ್ಮ ಅನ್ನಂಥ ತಂದೆ ತಾಯಿ ಪಡೆಯೋಕ್ಕೆ ನಾನು ಅದ್ಭುತವಾಗಿ ಪುಣ್ಯ ಮಾಡ್ಕೊಂಡೇ ಹುಟ್ಟುಬಿಟ್ಟಿದ್ದೀನಿ. ಯಾರು ಬೈಯಲ್ಲ ನಮ್ಮ ಮನೇಲಿ. ಬೈದರೆ ನಮ್ಮ ಅಣ್ಣ ಒಂದು ಸ್ವಲ್ಪ ನೀನು ಕರೆಕ್ಟಾಗಿ he teach me discipline, ಅವನೊಬ್ಬನೇ ನಂಗೆ ಡಿಸಿಪ್ಲಿನ್ ಹೇಳೋದು. ಬಿಟ್ಟರೆ I am very much pampered. ನಂಗೆ ತುಂಬ ಮುದ್ದು ಮಾಡಿದ್ದಾರೆ, ತುಂಬ ಮುದ್ದಲ್ಲೇ ಬೆಳೆದಿದ್ದೀನಿ. ಸಿಕ್ಕಾಪಟ್ಟೆ ಕಷ್ಟಗಳು ಅನುಭವಿಸಿದ್ದೀವಿ, ಬಟ್ ಕಷ್ಟ ಇದ್ರೂ ನಾನು ತುಂಬ ಮುದ್ದಾಗೆ ಬೆಳೆಸಿದ್ದಾರೆ ನಮ್ಮ ಮನೇಲಿ.